ಅವರೇ, ದೆಹಲಿಯಲ್ಲಿ, ವೆಸ್ಟ್ ಬೆಂಗಾಲ್ ಅಲ್ಲಿ, ತಮಿಳುನಾಡಿನಲ್ಲಿ ಮಾಡದಂತೆ ನಮ್ಮಲ್ಲೂ ಕೂಡ ಮಾಡೋಣ, ಇನ್ ಕೇಸ್ ರಾಜ್ಯಪಾಲರೇನಾದ್ರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದೆ ಆದಲ್ಲಿ ಅನ್ನೋ ಸೂಚನೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಂದ ಕಾಂಗ್ರೆಸ್ನ ಲೋಕಲ್ ಲೀಡರ್ಸ್ಗೆ ಬಂದಿದೆಯಂತೆ. ಅಂದ್ರೆ ಅಲ್ಲೆಲ್ಲ ಹೇಗೆ ಗವರ್ನರ್ ಹುದ್ದೆಯನ್ನ ಬಿಜೆಪಿಯವರು ತಮ್ಮ ಇಚ್ಛೆಗೆ ಅನುಗುಣವಾಗಿ ಬಳಸ್ಕೊಂಡ್ರು, ಇಲ್ಲೂ ಹಾಗೆ ಮಾಡ್ತಿದ್ದಾರೆ ಅನ್ನೋ ಸಂದೇಶವನ್ನ ಜನರಿಗೆ ತಲುಪಿಸಿ ಅಲ್ವಾ?
ನೋಡಿ, ಇಲ್ಲ, ಅದಕ್ಕೆ ನಾನು ಡೀಟೇಲ್ ಆಗಿ ಉತ್ತರ ಕೊಡ್ತೀನಿ.
ನಿಮ್ಮೇಲೇನ ಆರೋಪ?
ಅದಕ್ಕೆ ಮುಂಚೆ ಸಮೀವುಲ್ಲಾ ಅವ್ರು ಹೇಳಿದ್ರು, ಯಾರೋ ಒಬ್ಬ ರಾಜಕಾರಣಿ ಮಾಡಿರೋ ಅನಾಚಾರಕ್ಕೆ ಸಮುದಾಯಗಳು ಜಾತಿಗಳನ್ನ ಯಾಕೆ ಹೇಳಿ ತಗೊಂಡ್ಬರ್ತೀರಾ? ಇವತ್ತು ಅನುಭವಿಸ್ತಾ ಇರೋದನ್ನೇ ಈ ಹಿಂದುಳಿದ ಜಾತಿಗಳು ಮತ್ತೆ ಯಾವುದು ದಲಿತ ಜಾತಿಗಳು, ಅವ್ರ್ಯಾರು ಡಿಮ್ಯಾಂಡ್ ಮಾಡ್ತೀರಾ ರಾಜ್ಯಪಾಲರಿಗೆ ಕೊಡಬೇಡಿ ಅಂತೇಳಿ, ಅವ್ರನ್ನ ಯಾಕೆ ತಗೊಂಡ್ಬರ್ತೀರಾ ನಿಮ್ಮ ರಾಜಕಾರಣಕ್ಕೋಸ್ಕರ?
ಹ್ಮ್
ಮೊದಲನೇದು. ಎರಡನೇದು ನೋಡಿ, ಇಲ್ಲಿ ರಾಜ್ಯಪಾಲರ ಪಾತ್ರ ಆಗಲಿ ಬಿಜೆಪಿ ಪಾತ್ರ ಆಗಲಿ ಯಾಕೆ ಬರುತ್ತೆ?
ಹ್ಮ್
ಇಡೀ MUDA ಹಗರಣ ಶುರುವಾಗಿದ್ದಂಗೆ 2021-22ರಲ್ಲಿ ಅಲ್ಲಿನ DC ಆಗಿದ್ದಂತಹ ಗೌತಮ್ ಅವರು ಸರ್ಕಾರಕ್ಕೆ ಪತ್ರ ಬರೆದ್ರು, ಮೂಡದಲ್ಲಿ ಅನ್ಯಾಯ ಆಗ್ತಾ ಇದೆ, ಒಂದು ತನಿಖೆ ಮಾಡಿಸಿ ಅಂತೇಳಿ. ಆವತ್ತಿನ ಸರ್ಕಾರ TV Murali ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡ್ತು. ಆ ಕಮಿಟಿ ಡೀಟೇಲ್ ರಿಪೋರ್ಟ್ ಅನ್ನು 2023 ಅಕ್ಟೋಬರ್ 25ನೇ ತಾರೀಕು ಕೊಟ್ಟು ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೊಡ್ತು. ಏನೇನು ಅಬ್ಸರ್ವೇಷನ್ ಮಾಡಿತ್ತು, ಎಲ್ಲೆಲ್ಲಿ ಅನ್ಯಾಯ ಆಗಿದೆ, ಸಿದ್ದರಾಮಯ್ಯನವರಿಂದ ಎಲ್ಲೆಲ್ಲಿ ತಪ್ಪುಗಳಾಗಿದೆ, 1998ರಲ್ಲಿ ಅಕ್ವಿಷನ್ ಆಗಿದ್ದು ಡಿನೋಟಿಫಿಕೇಶನ್ ಹೇಗಾಯ್ತು, 2005ರಲ್ಲಿ ಇವರು ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರ ಹೆಸರಿಗೆ ರಿಜಿಸ್ಟ್ರೇಷನ್ ಆಗುತ್ತೆ, ಅದು ಪಾಣಿ ಒಳಗಡೆಗೆ ಮೂಡ ಹೆಸರಿದೆ.
ಹ್ಮ್ ಹ್ಮ್
ಏನು ರಿಜಿಸ್ಟರ್ ಮಾಡ್ಕೊಟ್ಟಿದ್ದು ನಿಂಗನ ಮಗ ದೇವರಾಜ್, ಅವನ ಹೆಸರಲ್ಲೇ ಇಲ್ಲ, ಅವನಾಗ ರಿಜಿಸ್ಟರ್ ಮಾಡ್ಕೊಟ್ಟ. ಆಮೇಲೆ ಸಿದ್ದರಾಮಯ್ಯವರ ಪತ್ನಿ ಪಾರ್ವತಮ್ಮನ ಹೆಸರಿಗೆ ಗಿಫ್ಟೆಡ್ ಆಗುತ್ತೆ 2010ರಲ್ಲಿ, ಆಗಲೂ ಕೂಡ ಪಹಣಿ ಮೂಡ ಹೆಸರಲ್ಲಿದೆ, ಓನರ್ಗಳಿಲ್ಲ.
ಆಯ್ತು.
ಆಯ್ತಲ್ಲ, ಒಂದು ನಿಮಿಷ.
ಹಾ.
ಇದಾದ್ಮೇಲೆ ನಾನು ಹೇಳ್ತಾ ಇರೋದೇನೆ, ರೆಟ್ರೋಸ್ಪೆಕ್ಟಿವ್ ಡೇಟಲ್ಲಿ 2005 ಅಥವಾ 10ರಲ್ಲಾಗಿದ್ದಕ್ಕೆ 2013ರ 50-50 ಆರ್ಡರ್ನ ಹಿಂದಕ್ಕೆ ಹೋಗಿ ಯಾಕೆ ಮಾಡ್ತೀರಿ? ಇದು ನಾನು ಹೇಳಿದ್ದಲ್ಲ, ಅದು ಮುರಳಿ ಅವರ ರಿಪೋರ್ಟ್ ಹೇಳಿದ್ದು.
ಹ್ಮ್
ಅಂದ್ರೆ ಎಲ್ಲದರಲ್ಲೂ ವೈಲೇಷನ್ ಮಾಡಿದ್ರು ಸಿದ್ದರಾಮಯ್ಯನವರು, ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರು. ಅದಾದ್ಮೇಲೆ ಏನು ಅದು ಸರ್ಕಾರಿ ಡ್ಯೂಟಿ ಮಾಡಿದ್ರು. ಅದ್ರ ಜೊತೆಗೆ ಒಬ್ಬ ಅಸಮರ್ಥತೆಯನ್ನು ತೋರಿಸಿದ್ರು ಸಿದ್ದರಾಮಯ್ಯನವರು. ಏನು ಅಸಮರ್ಥತೆ ಗೊತ್ತಾ?
ಹ್ಮ್
ಒಬ್ಬ ಮುಖ್ಯಮಂತ್ರಿಯಾಗಿ ಪಬ್ಲಿಕ್ ಅಲ್ಲಿ ಹೇಳ್ತಾರೆ, 3.25 ಎಕರೆ ನನ್ನ ಜಾಗ ಇವ್ರು ಹೇಗೆ ಇವರು ಕನ್ವರ್ಷನ್ ಮಾಡಿ ಇದು ಲೇಔಟ್ಗಳು ಮಾಡ್ಕೊಂಡು ನನಗೆ ಗೊತ್ತೇ ಆಗಿಲ್ಲ ಅಂತ ಹೇಳ್ತಾರೆ. ಅರೆ, ಒಬ್ಬ ಮುಖ್ಯಮಂತ್ರಿಗೆ ತನ್ನ ಜಮೀನನ್ನೇ ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಮೇಲೆ ಇಡೀ ಕರ್ನಾಟಕ ನಂಗೆ ಕಾಪಾಡ್ತಾರೆ ಇವರು.
ಆಯ್ತು ಆಯ್ತು.
ನಾಚಿಕೆ ಆಗೋದಿಲ್ಲ ಹೀಗೆ ಹೇಳೋದಕ್ಕೆ? ಹೀಗಾಗಿ ನೋಡಿ, ಇವತ್ತು ಅಬ್ರಾಹಂ ಅವರು ನೀವು ಮಾತಾಡ್ಬೇಕಾದ್ರೆ ಸಮಾಧಾನ ಸಮಾಧಾನ.
ಚಂದ್ರಶೇಖರ್ ಅವರೇ, ಸತ್ತವರ ಹೆಸರಲ್ಲಿ ಜಾಗಗಳನ್ನ ನಾವು ಡಿನೋಟಿಫೈ ಮಾಡಿಲ್ಲ.
ಆಮೇಲೆ ನೋಡಿ, ಇವತ್ತು ಅಬ್ರಾಹಂ ಅವರು ಹೋಗಿದ್ದಾರೆ, ಯಾಕ್ರಿ ಕಿರ್ಚಾಡ್ತೀರಾ?
ಪ್ರಾಮಾಣಿಕವಾಗಿ ಇದ್ದ ಕಾರಣ ನಮ್ಮ ಜಾಗ ನಮಗೆ ವಾಪಸ್ ಕೊಡಿ ಅಂತ ಹೇಳಿರುವಂತದ್ದು, ನಮ್ಮ ಜಾಗ ನಮಗ್ ವಾಪಸ್
ತಡ್ಕೊಳ್ರಿ ಒಂದ್ ನಿಮಿಷ. ಇವತ್ತು
ಕೇಳಿಸ್ಕೊಳ್ಳಿ
ಕೊಡಿ ಅಂತ
ಈಗ
ಕೇಳಿಸ್ಕೊಳ್ಳಿ,
ಹೇಳಿರುವಂತದ್ದು
ಪರ್ಮಿಷನ್ಗೆ ಒಂದ್ ಸೆಕೆಂಡ್,
ಅವ್ರು ಹೇಳ್ತಿರೋದ್ರಲ್ಲೂ ಪಾಯಿಂಟ್ ಇದೆ, ಅದಕ್ಕೆ
ಪ್ರಾಮಾಣಿಕವಾಗಿ ಇದ್ದಿದ್ದಕ್ಕೆ ಕಾರಣ.
ಎಸ್, ಏನಾಯ್ತು, ಇವತ್ತು ಅಬ್ರಾಹಂ ಅವರು ರಾಜ್ಯಪಾಲರ ಹತ್ರ ಹೋಗಿದ್ದಾರೆ.
ಪ್ರದೀಪ್ ಅವರು ಉತ್ತರ ಕೊಡ್ಬೇಕು ಆಮೇಲೆ. ಹ್ಮ್
ಏನು ತಪ್ಪಾಗಿ ಕಾಣ್ತಿದೆ, ಪ್ರೈಮಾ ಫೇಸಿ ತಪ್ಪು ಮಾಡಿದ್ರೆ ಮುಖ್ಯಮಂತ್ರಿಗಳು, ಅದಕ್ಕೆ ನಮಗೆ ಕೋರ್ಟ್ಗೆ ಹೋಗೋದಕ್ಕೆ ಪರ್ಮಿಷನ್ ಕೊಡಿ ಅಂತೇಳಿ.
ಹ್ಮ್
ಏನು ಗವರ್ನರ್ ಜಡ್ಜ್ಮೆಂಟ್ ಕೊಡ್ತಿಲ್ಲ ರೀ, ನ್ಯಾಯ ಇದೆಯಾ ಇಲ್ವಾ ಅನುಮತಿ ಕೊಡ್ತಾ ಇದ್ದಾರೆ ಕೋರ್ಟ್ಗೆ ಹೋಗೋದಕ್ಕೆ. ನಿಮ್ಮ ಹತ್ರ ನ್ಯಾಯ ಇದ್ರೆ ಕೋರ್ಟ್ ಸ್ವೀಕರಿಸುತ್ತೆ, ಬಿಡುತ್ತೆ.
ಸರ್ಕಾರವನ್ನ ಅಸ್ಥಿರಗೊಳಿಸೋ ಪ್ರಯತ್ನ ಅಂತಿದ್ದಾರೆ. ಬರ್ತೀನಿ ಅಲ್ಲಿಗೆ. ಅದಕ್ಕೆ ಮುಂಚೆ ಇವತ್ತು ಆ ಎರಡನೇ ಬ್ರೇಕಿಂಗ್ ಪ್ಲೇ ಮಾಡಿ.
ಯಾಕತ್ರ
ಇವತ್ತು ಮತ್ತೆ ಹೋದ್ರು ಅಬ್ರಹಂ ಅವರು ರಾಜ್ಯಪಾಲರು ಕರೆಸ್ಕೊಂಡಿದ್ರು, ಹೋದ್ರು, ಭೇಟಿ ಮಾಡಿದ್ರು. ಭೇಟಿಯಾಗಿ ಬಂದ್ಮೇಲೆ ಭಯಂಕರ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದು ಪಕ್ಕಾ ಅಂತ. ಅಲ್ಲಿಗೆ ಸಂಪುಟ ನಿರ್ಣಯ ಏನ್ ಕಳ್ಸಿದ್ರಲ್ಲ, ತಿರಸ್ಕಾರ ಮಾಡ್ತಿದೀವಿ ಈ ಶೋಕಾಸ್ ನೋಟಿಸ್ ಅಂತ ಹೇಳಿ, ಅದನ್ನ ಧಿಕ್ಕರಿಸ್ಲಿಕ್ಕೆ ರಾಜ್ಯಪಾಲರು ರೆಡಿ ಆಗ್ಬಿಟ್ರ? ಅಬ್ರಹಂ ಅವ್ರ ಮಾತು ಕೇಳಿದ್ರೆ ಹಂಗ ಅನಿಸ್ತಿತ್ತಪ್ಪ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟೇ ಬಿಡೋಕೆ ನಿರ್ಧಾರ ಮಾಡಿದ್ದಾರೆ ರಾಜ್ಯಪಾಲರು. ದೂರುದಾರ ಅಬ್ರಹಂ ಅವರನ್ನ ಕರೆಸ್ಕೊಂಡು ಮಾತನಾಡ್ಸಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರಿಗೆ ಕಂಟಕ ಫಿಕ್ಸು ಅನ್ನೋದ್ರ ಸೂಚನೆನಾ ಇದು? ರಾಜ್ಯಪಾಲರನ್ನ ಭೇಟಿಯಾದ್ರು, ಭೇಟಿಯಾಗಿ ಬಂದ್ಮೇಲೆ ಮಾತನಾಡಿದ್ದಾರೆ ಅಬ್ರಹಂ ಅವರು. ಕೇಳಿಸ್ಕೊಳ್ಳಿ, ಆ ಬೈಟ್ ಪ್ಲೇ ಮಾಡಿ TJ Abraham ಅವ್ರದ್ದು.
ಪ್ರಾಸಿಕ್ಯೂಷನ್ ಕೊಟ್ಟೇ ಕೊಡ್ತಾರೆ. ಅದು ಕೊಡಬೇಕೋ ಬೇಡೋ ಅನ್ನೋದು ಅವರ ಡಿಸಿಷನ್. ಆದ್ರೆ ಆ ಒಂದು ಹಾದಿಯಲ್ಲಿ ಅವರ ಮೈಂಡ್ ಓಡ್ತಾ ಇದೆ. ಅದಕ್ಕೆ ಕ್ಲಾರಿಫಿಕೇಶನ್ ನನ್ನ ಹತ್ರ ಸಾಕಷ್ಟು ಕೇಳಿದ್ರು. ಇವತ್ತು ಎಲ್ಲದಕ್ಕೂ ಸಮಜಾಯಿಸಿ ಕೊಟ್ಟಿದ್ದೀನಿ.
ರೈಟ್, ಸ್ವಾತಿ ಅವರೇ ಏನ್ ಹೇಳ್ತೀರಿ? ಅಂದ್ರೆ ಕಾನ್ಫಿಡೆನ್ಸ್ ಅಂತೂ ಕಾಣಿಸ್ತಿದ್ಯಪ್ಪ, ಬೇರೆ ಏನಿದೆಯೋ ಎಲ್ಲೋ ಗೊತ್ತಿಲ್ಲ. ನಿಜವಾಗ್ಲೂ ರಾಜ್ಯಪಾಲರು ಡಿಸೈಡ್ ಮಾಡಿದ್ದಾರೆ, ಅದು ರಾಜ್ಯಪಾಲರೇ ಹೇಳ್ಬೇಕು. ಪ್ರಾಸಿಕ್ಯೂಷನ್ ಕೊಟ್ಟೇ ಕೊಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿ ಮಾತನಾಡ್ತಿದ್ದಾರೆ ದೂರುದಾರರು.
ಟೆಕ್ನಿಕಲಿ ಮತ್ತು ಲೀಗಲಿ ಒಂದು ವಿಚಾರವನ್ನು ಹೇಳ್ತೀನಿ. ಈ ಹಿಂದೆಯೂ ಕೂಡ ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ರೀತಿಯಾದಂತಹ ಶೋಕಾಸ್ ನೋಟಿಸನ್ನು ಕೊಟ್ಟು ಅದಾದ ನಂತರದಲ್ಲಿ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿರುವಂತಹ ಉದಾಹರಣೆಗಳು ಇದೆ.
ಹೌದು
ಆದರೆ ಅಲ್ಲಿ ಎಲ್ಲವೂ ಕೂಡ ಇದೇ ಕರ್ನಾಟಕದಲ್ಲೂ ಕೂಡ ಆದದ್ದು ಒಂದು ಎನ್ಕ್ವೈರಿ, ಯಾವುದೋ ಒಂದು ಕಾನ್ಸ್ಟಿಟ್ಯೂಷನಲ್ ತನಿಖೆ ಮಾಡಿರುವಂತಹ ರಿಪೋರ್ಟಿನ ಆಧಾರದ ಮೇಲೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾಗಿರಬಹುದು ಅಥವಾ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿರುವಂತಹ ಉದಾಹರಣೆಗಳು ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಮತ್ತು ಕರ್ನಾಟಕದಲ್ಲಿ ಇದೆ.
ಹ್ಮ್ ಹ್ಮ್
ಆದರೆ ಇವತ್ತಿನ ದಿನ ನಾವು ಯಾಕೆ ಇದನ್ನ ವೆಂಡೆಟ್ಟಾ ಪಾಲಿಟಿಕ್ಸ್ ಅಂತ ಕರಿತಾ ಇದ್ದೀವಿ ಅಂತಂದ್ರೆ, ಯಾರೋ TJ Abraham ಇಲ್ಲಿ ಎಲ್ಲೂ ಕೂಡ ಮುಖ್ಯಮಂತ್ರಿಗಳ ಸಿಗ್ನೇಚರು ಕೂಡ ಇಲ್ಲ, ಅವರ ಹೆಂಡತಿಗೆ ಅರ್ಶಿನ ಕುಂಕುಮ ಅಂತ ಬಂದಿರುವಂತಹ ನಿವೇಶನವನ್ನ ಅದು ಕೂಡ ಬಿಜೆಪಿ ಸರ್ಕಾರದಲ್ಲಿ ಡಿನೋಟಿಫೈ ಆಗಿ ಬಂದಿರುವಂತಹ ನಿವೇಶನವನ್ನ ಇವತ್ತಿನ ದಿನ ಅದಕ್ಕೆ 10 ಕೋಟಿ ಖರ್ಚು ಮಾಡಿ ಏನು ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದ್ದು ಮಾಡಿದ್ದೆ,
ಹ್ಮ್ 10 ಕೋಟಿ,
ಅದಕ್ಕೆ TV Murali ಅವರ ರಿಪೋರ್ಟ್ ಓದಿ ಅಂತ ಹೇಳಿದ್ದು.
10 ಕೋಟಿ.
ಆ ರಿಪೋರ್ಟ್ ಓದಿ ಫಸ್ಟ್ ಓದಿದ್ದೀರಾ?
ಯಾವುದೇ ರೀತಿಯಾದಂತಹ ಹುರುಳಿಲ್ದೇ ಇರುವಂತಹ ಓದಿರೋದಕ್ಕೆ ಮಾತಾಡ್ತಾ ಇರೋದು ಚಂದ್ರಶೇಖರ್ ಅವರೇ,
ಟಿವಿ ಏನಿದೆ ಟಿವಿ ಮುರಳಿ ಅವ್ರ ರಿಪೋರ್ಟ್ ಅಲ್ಲಿ?
ಇರಿ ಇರಿ, ಅವ್ರು ಹೇಳ್ಬಿಡ್ಲಿ ಚಂದ್ರಶೇಖರ್ ಅವರು complete ಮಾಡ್ಲಿ.
ಓದಿರೋದಕ್ಕೆ ಮಾತಾಡ್ತಾ ಇರುವಂತದ್ದು. ನೀವು already you made a fault 2005 ಅಂತ, ಅದು 2005 ಅಲ್ಲ 1999 ಅದು.
ಸ್ವಾತಿ ಅವರ ಪಾದಯಾತ್ರೆಗೆ 10 ಕೋಟಿ ಖರ್ಚಾಯ್ತಾ?
ಎನಿವೇಸ್, ಅದನ್ನ ಬಿಜೆಪಿ ಕಾರ್ಯಕರ್ತರು ಹೇಳ್ತಾ ಇರೋದು.
10 ಕೋಟಿ ಖರ್ಚಾಗಿದೆ. ಸಮಾವೇಶಕ್ಕೆ, ಅಂದ್ರೆ ಈ ಜನಾಂದೋಲನ ಸಮಾವೇಶಕ್ಕೆ ಎಷ್ಟಾಗಿದೆ?
ಆದ್ರೆ ಬಿಜೆಪಿ ಜನಾಂದೋಲನ
ಅಹಿಂದ ಸಮಾವೇಶ.
ಏನು ಖರ್ಚಿಲ್ಲ.
ಸಮಾವೇಶ ಮಾಡ್ತಾ ಇರುವಂತದ್ದು ಅಲ್ಲಿನ ಕಾರ್ಯಕರ್ತರೇ ಮಾಡ್ತಾ ಇರುವಂತದ್ದು.
ಹಾ, ಅದು ಖರ್ಚಾಗಿಲ್ಲ. ಎನಿವೆ ಹೇಳಿ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ.
ನಾವು ಎನಿವೇಸ್ ವಿಷಯಕ್ಕೆ ಬರ್ತಾ ಇದ್ದೀನಿ.
ಹಾ,
So a governor should act on the advice of council of ministers ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿದೆ.
ಹ್ಮ್
ಅದಕ್ಕೆ ನಾವು ಮೊನ್ನೆ ಸಂಪುಟದಲ್ಲಿ ಕೂತು ಚರ್ಚೆಯನ್ನ ಮಾಡಿ ಗವರ್ನರಿಗೆ ಒಂದು ನೋಟಿಸ್ ಅನ್ನ, ಅಂದ್ರೆ ಒಂದು ಲೆಟರ್ ಅನ್ನ ನಾವು ಕಳಿಸಿರುವಂತದ್ದು.
ಮೇಡಮ್ ಜಸ್ಟ್ ಒಂದ್ question ಅಷ್ಟೇ, ಅವಾಗ ಆಡ್ ಮಾಡ್ತೀನಿ.
You
ಅಲ್ಲಲ್ಲ,
ಕಂಪ್ಲೀಟ್ ಮಾಡ್ಲಿ ಸರ್, ಇನ್ನೊಂದು 20
have to act on the
2012ರಲ್ಲಿ
seconds, 20
advice of
Harindranath
seconds.
council of ministers.
Bharadwaj ನಿಮ್ಮದೇ
You have to
Chandrashekhar ಅವರೇ,
governor ಆದಾಗ council of ministers ಏನ್ ಹೇಳಿತ್ತು?
act on the advice of, you have to
ಹಾ,
council of ministers
act on the advice of council of ministers
ಅದನ್ನ Swati ಅವರೇ, ನೀವು ಕೇವಲ
ಏನಂತ ಹೇಳಿತ್ತು? ನಿಮ್ಮ UPA ಸರ್ಕಾರ ಇದ್ದಾಗ ನಿಮ್ಮ
ಅನ್ನುವಂತಹ ರಿಪ್ಲೈಯನ್ನ ನಾವು
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಕಿರ್ಚೋದ್ ಬೇಡ, ಕಿರ್ಚೋದ್
ಗವರ್ನರ್ಗೆ
ಕೊಟ್ಟಿದ್ದೀವಿ.
ನೀವು
ನಿಮ್ ಪ್ರಶ್ನೆಗೆ ಕೇಳಿದ್ದು.
ಆದ್ರೆ ಇದನ್ನ ಗವರ್ನರ್ ಪಾಲಿಸದೇ ಇದ್ರೆ ನಮಗೂ ಹೈಕೋರ್ಟ್ ಇದೆ, ನಮಗೂ
ಇಲ್ಲ ಅವರೇ, ಅವರು ಕೇವಲ ಸಂವಿಧಾನದ 163ನೇ ಪರಿಚ್ಛೇದ ಮಾತ್ರ ಹೇಳ್ತಿದ್ದಾರೆ.
ನಾನು ಅದನ್ನೇ ಹೇಳ್ತಾ ಇರೋದು.
ಸುಪ್ರೀಂ ಕೋರ್ಟ್ ಇದೆ, ನಾವ್ ಅಲ್ಲಿ ಹೋಗ್ತೀವಿ.
ಸ್ವಾತಿ ಅವರೇ, ಅದ್ರ ಕೆಳಗಡೆ ಸ್ವಾತಿ ಅವರೇ, ನೀವು ಹೇಳ್ತಿರೋ ಆರ್ಟಿಕಲ್ 363ರ ಕೆಳಗಡೆನೆ ಇದೆ.
We are very clear.
ಹಾಗೇನೆ ವರ್ತಿಸ್ಬೇಕು ಅಂದ್ರೆ ಸಂಪುಟದ ಸಹೋದ್ಯೋಗಿಗಳು ಕೊಟ್ಟ ಸಲಹೆಯ ಮೇರೆಗೇನೆ ವರ್ತನೆ ಮಾಡಬೇಕು ಅಂತೇನಿಲ್ಲ ಅಂತಲೂ ಇದೆ ಅಲ್ವಾ ಸಮಿ ಸರ್?
ಇಲ್ಲ, ಅದು ಯಾವಾಗ? ಅದು ಮುಖ್ಯಮಂತ್ರಿಗಳ ವಿಚಾರ ಇದ್ದಾಗ
ಅಲ್ವಾ? ಅಂದ್ರೆ ಅವ್ರು ಸಜೆಷನ್ ಕೊಟ್ರು ಅಂದ ಮಾತ್ರಕ್ಕೆ ಅದನ್ನ ಕೇಳಲೇಬೇಕು ಅಂತಿಲ್ಲ.
ಬೈಂಡಿಂಗ್ ಏನಲ್ಲ,
ಅನ್ನೋದಿದೆ, ಮುಖ್ಯಮಂತ್ರಿಗಳ
ಹಾ,
ಮಾಡಲೇಬೇಕು ಅನ್ನೋ ಥರ
ವಿಚಾರ
ಇಲ್ಲ.
ಏನಿಲ್ಲ.
ಅನ್ನೋದಿದೆ.
ಬಟ್ ಯಡಿಯೂರಪ್ಪನವ್ರ ಮೇಲೆ ಯಾಕೆ ಕೊಟ್ರಿ ನೀವು?
It is his prerogative, it is his prerogative.
ನಾನು JDS ಅಲ್ಲೋ
Re
ಯಡಿಯೂರಪ್ಪನವ್ರ ಮೇಲೆ ಯಾಕೆ ಕೊಟ್ರಿ?
ಪಾಪ.
enquiry ಇತ್ತು, ರೀ ತನಿಖೆ
18
ಯಾಕೆ ಕೊಟ್ರಿ?
ಇತ್ತು, ಡೇಟಾ ಇತ್ತು ನಮ್ಮ
ನಿಮಿಷದಿಂದ
ಸಂಪುಟ
ಹತ್ರ,
18 ಆಯ್ತು.
ತೀರ್ಮಾನ ಏನ್ ಮಾಡಿತ್ತು? ಅದಕ್ಕೆ ಹೋಗಿ ಹೇಳಿ ಸ್ಪಷ್ಟವಾಗಿ
ಎನ್ಕ್ವೈರಿ ಡಾಕ್ಯುಮೆಂಟ್ ಇತ್ತು, ಎನ್ಕ್ವೈರಿ ಡಾಕ್ಯುಮೆಂಟ್ ಇತ್ತು.
ಪ್ರದೀಪ್ ಅವರೇ, ಪ್ರದೀಪ್ ಅವರೇ,
ಮುಕ್ತವಾಗಿ ಆಚೆ ಕಡೆಗೆ ಬಂದ್ರು.
ಹಾಗಿದ್ರೆ ಯಾಕೆ
ಪ್ರದೀಪ್ ಅವ್ರೆ, ಆಯ್ತು.
ಹೆಂಗ್ ಬಂದ್ರು
ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ರು?
ಚಂದ್ರಶೇಖರ್ ಸರ್,
ಯಡಿಯೂರಪ್ಪನವ್ರ ಆಚೆ ಕಡೆಗೆ?
ಯಾಕೆ ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ರು?
ಸುಪ್ರೀಂ ಕೋರ್ಟ್ ಇಂದ ಕ್ಲೀನ್ ಚಿಟ್, ಕ್ಲೀನ್ ಚಿಟ್.
ಯಾಕೆ ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ರು?
ಇವ್ರು
ಟೈಮ್ ನೋಡ್ಕೊಳ್ಳಿ ಇಬ್ರು, ಟೈಮ್ ನೋಡ್ಕೊಳ್ಳಿ,
ಯಾಕೆ ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ರು?
ಕಳ್ತನ ಮಾಡಿಲ್ಲ ಅಂದ್ರೆ ಇವ್ರಿಗೆ ಯಾಕ್ರಿ ಭಯ?
ಟೈಮ್ ನೋಡಿ, ಟೈಮ್ ನೋಡಿ, ಟೈಮ್ ನೋಡಿ,
ಯಾಕೆ ಕೊಟ್ರು? ಇವತ್ತಿನ ದಿನ ಅರವಿಂದ್ ಕೇಜ್ರಿವಾಲ್ ಡೆಲ್ಲಿಲಿ
ಕಳ್ಳರಿಗೆ ಯಾಕೆ ಭಯ? ಸಿದ್ದರಾಮಯ್ಯನ್ಗೆ ಯಾರಿಗೆ ಭಯ?
ಟೈಮ್ ನೋಡಿ
ಕೂತ್ಕೊಂಡು
ಯಾಕೆ ಭಯ ಆಗ್ಬೇಕು
ಇಬ್ರು, ಅಷ್ಟೇ ಇರೋದ್ ಕಿರ್ಚಕ್ ಸಮಯ.
ಮುಖ್ಯಮಂತ್ರಿಯಾಗಿ ಹೇಗೆ ಮುಂದುವರಿತಾ ಇದ್ದಾರೋ ಅದೇ ರೀತಿ
ಸಿದ್ದರಾಮಯ್ಯವ್ರಿಗೆ? ಯಡಿಯೂರಪ್ಪನವ್ರು ನೋಡಿ ಕ್ಲೀನ್
ಆಯ್ತು, ಆಯ್ತು,
ಯಡಿಯೂರಪ್ಪನವರು ಅವತ್ತಿನ ದಿನ
ಚಿಟ್ ತಗೊಂಡು ಆಚೆ
ಆಯ್ತು,
ಮುಂದುವರಿ
ಬಂದ್ರು.
ಆಯ್ತು, ಆಯ್ತು.
ಆಗ್ಬೇಕಿತ್ತು.
Clean chit,
ಅವತ್ತಿನ
both Chandrashekhar with
clean chit
ದಿನ
ರೆಸ್ಪೆಕ್ಟ್, ಸಾಕು,
ಯಡಿಯೂರಪ್ಪನವರು.
ಯಡಿಯೂರಪ್ಪನವ್ರು
ಆಯ್ತು.
ಆದ್ರೆ ಈ ಕಳ್ಳರಿಗೆ ಭಯ ಯಾಕೆ?
ಮುಂದುವರಿಸಬೇಕಿತ್ತು. ನಿಮ್ ಹೈಕಮಾಂಡ್ ಯಾಕ್ರಿ ಹೇಳಿದ್ರಿ?
ಪ್ರದೀಪ್ ಅವ್ರು ಮಾತ್ರ ಆಡಿಯೋ ಪ್ರದೀಪ್ ಅವ್ರದ್ದು ಮಾತ್ರ ಹೋಗ್ತಾ ಇದೆ.
ನಿಮ್ ಹೈಕಮಾಂಡ್ ಯಾಕೆ ಹೇಳಿದ್ರಿ ರಾಜೀನಾಮೆ ಕೊಡಿ ಅಂತ?
ಈ ಕಳ್ಳರಿಗೆ
ಪ್ರದೀಪ್ ಅವರೇ,
ನೀವ್ ಯಾಕೆ ಹೇಳಿದ್ರಿ?
ಭಯ ಯಾಕೆ?
ಕಳ್ಳರಿಗೆ
ಕಿರ್ಚಿ
ಕಳ್ಳರಿಗೆ ಯಾಕೆ ಭಯ?
ಭಯ ಯಾಕೆ?
ಕಿರ್ಚಿ
ನಾವ್ ಯಾರು ಭಯ
ಯಡಿಯೂರಪ್ಪ
ಚಂದ್ರಶೇಖರ್ ಅವರೇ,
ಪಟ್ಟಿಲ್ಲ.
Clean chit.
ಭಯ ಪಟ್ಟಿದ್ದಿದ್ರೆ ಇವತ್ತಿನ ದಿನ
ಆಡಿಯೋ ಹೋಗ್ತಿಲ್ಲ ಬಿಡಿ. ಸ್ವಾತಿ ಅವರೇ, ಆಡಿಯೋ ಹೋಗ್ತಿಲ್ಲ. ಪ್ರದೀಪ್ ಅವರೇ, ದಾಖಲಾತಿಗಳು ಇಲ್ಲದೆ, ಯಾವುದೇ ತನಿಖಾ ಸಂಸ್ಥೆ ನಡೆಸಿಕೊಟ್ಟಿರುವ ವರದಿ ಇಲ್ಲದೆ ರಾಜ್ಯಪಾಲರು ಕ್ರಮ ಕೈಗೊಳ್ಳಿಕ್ ಮುಂದಾಗ್ತಿದ್ದಾರೆ. ನನ್ನ ಮಾಹಿತಿಯ ಪ್ರಕಾರ ರೈತ ಸಂಘಟನೆಗಳು ಹಾಗೆ ಲೋಕಾಯುಕ್ತದಲ್ಲಿ ಪ್ರತ್ಯೇಕವಾಗಿ ಮೈಸೂರಿನಲ್ಲೊಂದು ದೂರು ದಾಖಲಾಗಿದೆ. ಇದೀಗ TJ Abraham ಅವರ ದೂರು. ಇದಕ್ಕೆ ಮೌಲ್ಯ ಇದೆಯಾ ಇಲ್ವಾ ನಿಮ್ಮ ರಾಜಕೀಯ ಅನುಭವದಲ್ಲಿ ಹೇಳೋದಾದ್ರೆ?
ಮೇಡಮ್,
ನಿಮ್ಮ ಪಕ್ಷದ ಕಾಂಟ್ರಿಬ್ಯೂಷನ್ ಬೇರೆ ಇದೆ, ಅದನ್ನ ನಾನು ಪ್ರಶ್ನೆ ಮಾಡಕ್ ಹೋಗಲ್ಲ ಇಲ್ಲಿ ಬಹಿರಂಗವಾಗಿ.
ನನಗೊಂದು ಎರಡು ನಿಮಿಷ ಎಕ್ಸ್ಟ್ರಾ ಕೊಡಿ.
ಯಾರ್ಯಾರಿಗೆ ಮುಡಾದಲ್ಲಿ ಅವ್ರ ಪಕ್ಷದಿಂದ ನಿವೇಶನಗಳು ಬಂದಿದೆ ಅದನ್ನು ಕೂಡ ಹೇಳಿ.
ನಾನು ಏನು ರಾಜ್ಯಪಾಲರಿಗೆ ಡಿಸೆಂಬರ್ 3ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅಬ್ರಾಹ್ಮ ಅವ್ರಿಗಿಂತ ಮೊದಲೇ.
ನೀವು ಹ್ಮ್
ನನ್ನ ದೂರಿನ ಮೇಲೆ ಕಳೆದ 3 ತಿಂಗಳು 4 ತಿಂಗಳಿಂದ ಒಂದು 20 ಬಾರಿ ನನ್ನ ಹತ್ರ ಬೇರೆ ಬೇರೆ ದಾಖಲಾತಿಗಳನ್ನ ತರಿಸ್ಕೊಂಡಿದ್ದಾರೆ. ಅವರು ಎನ್ಕ್ವೈರಿ ಕೇಳಿದ್ರು, ಆ ಎನ್ಕ್ವೈರಿ ಕೇಳಿದಾಗೆ ನಾನು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿದ್ದೀನಿ. ಈ ಕರ್ನಾಟಕ ಹೈಕೋರ್ಟು ಒಂದು ಪ್ರಕರಣದಲ್ಲಿ ಒಂದು ಸರ್ಕ್ಯುಲರ್ನ ಪಾಸ್ ಮಾಡಿದೆ. Criminal petition number 531/22, doctor Ashok V versus state of Lokayukta Karnataka.
hmm hmm
ಇದರಲ್ಲಿ ಒಂದು ಸರ್ಕ್ಯುಲರ್ ಪಾಸ್ ಮಾಡಿದರೆ ಆ ಸರ್ಕ್ಯುಲರ್ ಪ್ರಕಾರ ಕಂಪ್ಲೇಂಟ್ನ ಫೈಲ್ ಮಾಡಬೇಕು ಅಂತಂದರೆ ಒಂದಷ್ಟು ಡೈರೆಕ್ಷನ್ಸ್ನ ಕೊಟ್ಟಿದೆ. ಆ ಡೈರೆಕ್ಷನ್ ಪ್ರಕಾರ ಎಲ್ಲ ಡಾಕ್ಯುಮೆಂಟ್ಸ್ ಕಂಪ್ಲೇಂಟ್ ನರೇಟ್ ಮಾಡಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸು ಎವಿಡೆನ್ಸ್ ಎಲ್ಲನೂ ಕೂಡ ನಾವು ಸಬ್ಮಿಟ್ ಮಾಡಬೇಕು ಬಿಫೋರ್ ಗವರ್ನರ್ ಮುಂದೆ.
ಸರಿ.
ಅದಕ್ಕಿಂತ ಮೊದಲೇ ಲೋಕಾಯುಕ್ತದಲ್ಲಿ ಒಂದು ಕಂಪ್ಲೇಂಟ್ ಫೈಲ್ ಮಾಡಬೇಕು.
ಹ್ಮ್
ಅದಾದಮೇಲೆ ಪ್ರೈವೇಟ್ ಕಂಪ್ಲೇಂಟ್ನ ಕೊಡೋಕ್ಕಿಂತ ಮೊದಲೇ, ಪ್ರೈವೇಟ್ ಕಂಪ್ಲೇಂಟ್ನ ಸ್ಯಾಂಕ್ಷನ್ ಕೊಡೋಕ್ಕಿಂತ ಮೊದಲೇ ಯಾರು ಆರೋಪಿತ ಅಂತ ನಾವು ಯಾರ ಮೇಲೆ ಹೇಳಿರ್ತೀವಿ ಅವ್ರಿಗೆ ಗವರ್ನರು ನೋಟಿಸ್ ಕೊಡಬೇಕು, ಅವರಿಂದ ಉತ್ತರವನ್ನು ಪಡ್ಕೋಬೇಕು ಅಂತ ಆ ಸರ್ಕ್ಯುಲರು 4/7/2023ರಲ್ಲಿ ಹೈಕೋರ್ಟ್ ರಿಜಿಸ್ಟಾರ್ ಮಾಡಿರ್ತಕ್ಕಂಥ ಆದೇಶದಲ್ಲಿ ಇದೆ. ಆ ಆದೇಶದ ಪ್ರಕಾರ ಕರ್ನಾಟಕದ ಗವರ್ನರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ಯಾವುದೇ ಲೋಪದೋಷಗಳು ಇಲ್ಲ. ಸರ್ ಹೇಳ್ತಾ ಇದ್ರು ಎರಡು ಆಕ್ಟ್ಗಳಲ್ಲಿ ಅವರು ಪರ್ಮಿಷನ್ ಕೊಡಲಿಕ್ಕೆ ಅವಕಾಶ ಇದೆ. ಒಂದು ಭಾರತೀಯ ನ್ಯಾಯ ಸಂಹಿತೆ 2023 ಹೊಸ ಕಾಯ್ದೆ ಪ್ರಕಾರ ಸೆಕ್ಷನ್ ಹೇಳಿ ಅವರು ಅವಕಾಶ ಇದೆ. ಇನ್ನೊಂದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಕೂಡ 1988 ಅದರಲ್ಲೂ ಕೂಡ ಸ್ಯಾಂಕ್ಷನ್ ಕೊಡಲಿಕ್ಕೆ ಅವಕಾಶ, ಎರಡು ರೀತಿ ಅವಕಾಶ ಇದೆ.
ಹೆಂಗ್ ಬರುತ್ತೆ?
ಹೇಳ್ತೀನಿ. ನೀವು ಒಂದು ಈ ನೋಟಿಸ್ ಕೊಟ್ಟಾದಮೇಲೆ section 61 316 bar sub clause 3, sub clause 4, sub clause 1, 336 sub clause 1, sub clause 2 ಇದ್ರ ಕೆಳಗಡೆ ಭಾರತೀಯ ಸಂಹಿತೆ 2023 ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟಲ್ಲಿ ಕೊಟ್ಟರೆ 13 sub clause 1 sub clause D, 13 sub clause C read with 13 sub clause 2 1988 ಇದ್ರ ಕೆಳಗಡೆ ಪ್ರಾವಿಷನ್ ಇದೆ.
17 ಬಾಧ್ಯ.
ಇದ್ರ ಕೆಳಗಡೆ ಅವ್ರೇನಾರ ಪರ್ಮಿಷನ್ ಕೊಟ್ಟರೆ 19 ಸಬ್ ಕ್ಲಾಸ್ 3ನಲ್ಲಿ ಪರ್ಮಿಷನ್ ಕೊಡಬೇಕಾಗುತ್ತೆ.
ಅಂದ್ರೆ ನೀವು ಹೇಳ್ತಿರೋದು ಒಬ್ಬ ದೂರುದಾರ ಹೋಗಿ ರಾಜ್ಯಪಾಲರನ್ನ ಅಪ್ರೋಚ್ ಮಾಡಿ ಈ ನಿಯಮಗಳ ಪ್ರಕಾರ ದೂರನ್ನ ದಾಖಲು ಮಾಡಿದ್ರೆ ಸಾಕು, ಯಾವುದೇ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆದು ವರದಿ ಕೊಡಬೇಕು ಅಂತಿಲ್ಲ.
ಅವರು ಕೇಳಿರುವ ಎಲ್ಲ ದಾಖಲಾತಿಗಳು ಅವ್ರಿಗೆ ಏನು ಅನಿಸುತ್ತೋ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ಕೇಳಿದರೆ ಆ ದಾಖಲಾತಿಗಳನ್ನು ನಾನು ಕೊಟ್ಟಿದ್ದೀನಿ, ನನ್ನ ನಂತರ ಈ ಅಬ್ರಾಹಿಂ ಅವರು ಕೊಟ್ಟಿದ್ದಾರೆ.
ಓಕೆ, ಸುನಿಲ್ ಸರ್, ಹಾ,
ನಾನು ಅದಕ್ಕಿಂತ ಮೊದಲೇ ನಾನು ಕೊಟ್ಟಿದ್ದೀನಿ. ಅದಾದಮೇಲೆ ಸ್ಯಾಂಕ್ಷನ್ ಕೊಡೋದು ಆಮೇಲೆ, ಇದು ಡಿಸ್ಕ್ರಿಷನರಿ ಪವರು. ಆದರೆ ಇದರಲ್ಲಿ ಅವ್ರಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಬೇಕಾಗಿದ್ದು ಮಾಡಾಗಿದೆ.
ಓಕೆ,
ಅವರು ಕಾನೂನು ರೀತಿಯಲ್ಲಿ ಕಾನೂನು ಅವ್ರದ್ದು ಕೂಡ ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಲೀಗಲ್ ಒಪಿನಿಯನ್ ಇದೆ, ಲೀಗಲ್ ಒಪಿನಿಯನ್
ಅದನ್ನ ಕೋರ್ಟ್ ಡಿಸೈಡ್ ಮಾಡುತ್ತೆ.
ಆಯ್ತು.
ಅವರು ಕೂಡ ತಗೊಂಡಿದ್ದಾರೆ.
ನಾವು ಕೋರ್ಟಿಗೆ ಹೋಗ್ತೀವಿ, ಅದನ್ನ ಕೋರ್ಟ್ ಡಿಸೈಡ್ ಮಾಡುತ್ತೆ.
ಸುನಿಲ್ ಕುಮಾರ್ ಸರ್ ಇದ್ದಾರೆ, ಹಿರಿಯ ವಕೀಲರು ಸುನಿಲ್ ಕುಮಾರ್
ಖಂಡಿತ
ಹೈಕೋರ್ಟ್ನ
ಸರ್ ಇದ್ದಾರೆ.
ಖಂಡಿತ ಖಂಡಿತ.
ನಾವು ಕೋರ್ಟಿಗೆ ಹೋಗ್ತೀವಿ, ನಮ್ಮ ಮುಂದೆ ಹೈಕೋರ್ಟ್
ಅಲ್ಲ, ಇದರಲ್ಲಿ
ಸುನಿಲ್ ಕುಮಾರ್ ಸರ್, ಈಗ ಯಡಿಯೂರಪ್ಪನವರ
ಇದೆ, ನಮ್ಮ ಮುಂದೆ ಸುಪ್ರೀಂ ಕೋರ್ಟ್ ಇದೆ.
ಆಂಟಿ ಕರಪ್ಷನ್ ಆಕ್ಟ್ ಹೆಂಗ್ ಬರುತ್ತೆ?
ಕೇಸನ್ನ ತುಲನೆ ಮಾಡಿ.
ಆಂಟಿ ಕರಪ್ಷನ್ ಆಕ್ಟ್ ಯಾಕೆ ಹಾಕಿದೀವಿ? ಆಂಟಿ ಕರಪ್ಷನ್ ಆಕ್ಟ್ ಅಂತಂದ್ರೆ
ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಹೇಗೆ ಬರುತ್ತೆ ಇಲ್ಲಿ?
1998 when he was a deputy CM, he misused the power and he denotified the property without the filed the application by the those who are losing the property. File ಮಾಡಿದೆ ಇವರೇ ಮಾಡಿ ಅಲಿಗೇಷನ್
ಅಲಿಗೇಷನ್.
ಅಲಿಗೇಷನ್ ಆದ್ರೆ ಅವ್ರ ಸಿಗ್ನೇಚರ್ ಇದೆಯಾ?
ಅಂದ್ರೆ is a benefit indirectly
beneficiary.
ಅಲ್ಲ, ಅವರ ಅವರು
getting the sides.
Sunil Kumar
ಅವರು ಅವರು
It is a
sir.
ಅವರು ಅವರು.
benefit goes to.